ನಮಸ್ತೆ ಸ್ನೇಹಿತರೆ, ಅರ್ಜುನ ಅರ್ಜುನ ಈ ಹೆಸರನ್ನ ಕೇಳಿದ ತಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಕಣ್ಣಂಚಲ್ಲಿ ನೀರು ಬರುತ್ತೆ. ಕಾರಣ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಆ, ನಾವು ಅರ್ಜುನನ ಕಳ್ಕೊಂಡಿದ್ದೀವಿ. ಖಂಡಿತ ಅವನಿಗೆ ಸ್ವರ್ಗ ಸಿಕ್ಕೇ ಸಿಕ್ಕಿರುತ್ತೆ. ಯಾಕೆ ಅಂತಂದರೆ ಸುಮಾರು ಎಂಟು ಬಾರಿ ಅಂಬಾರಿಯನ್ನು, ಅಂದರೆ ಚಾಮುಂಡೇಶ್ವರಿ ತಾಯಿಯನ್ನು ಸುರಕ್ಷಿತವಾಗಿ ಇಡೀ ಮೈಸೂರಿನ ಜನತೆಗೆ, ಇಡೀ ವಿಶ್ವದ ಜನರಿಗೆ ತೋರಿಸಿರುವಂಥದ್ದು. ಮತ್ತು ಅದೊಂದು ಹೇಳೋದಕ್ಕೆ ಆಗೋದಿಲ್ಲ ಅಂತ ಒಂದು ಏನು ಕೆಲಸವನ್ನು, ಅಂತ ಒಂದು ಶ್ರೇಷ್ಠವಾದ ಕೆಲಸವನ್ನು ಅವನು ಮಾಡಿರೋದ್ರಿಂದ ಖಂಡಿತವಾಗ್ಲೂ ಅವನಿಗೆ ಸ್ವರ್ಗ ಸಿಕ್ಕೇ ಸಿಕ್ಕಿರುತ್ತೆ. ಆದರೆ ಏನಪ್ಪ ಅಂತಂದರೆ, ಅರ್ಜುನ ಹೋದ್ಮೇಲೂ ಕೂಡ ಒಂದಷ್ಟು ಪ್ರಶ್ನೆಗಳು ಒಂದಷ್ಟು ಕಾಡ್ತಾ ಇರೋದೇನು ಅಂತ ಅಂದರೆ, ಅರ್ಜುನ ಬರೀ ಅಂಬಾರಿ ಹೇರೋದಕ್ಕೆ, ಕಾರ್ಯಾಚರಣೆಗಳಲ್ಲಿ ಭಾಗ ಭಾಗವಹಿಸ್ಕೊಳ್ಳೋದಕ್ಕೆ ಮಾತ್ರ ಸೀಮಿತ ಆಗಿದ್ನ? ಏನು ಅರ್ಜುನ ಹೋದಾಗ ನೋಡೋದಕ್ಕೆ ಅಂತಂದ್ಬಿಟ್ಟು ಯಾವುದೇ ರಾಜಕಾರಣಿಗಳು ಬರಲಿಲ್ಲ, ಯಾವುದೇ ಯಾ ಮುಖ್ಯಮಂತ್ರಿ ಬರಲಿಲ್ಲ, ಡಿ ಸಿ ಎಂ ಬರಲಿಲ್ಲ. ಮತ್ತು ಅರ್ಜುನನ್ನ ಅರ್ಜೆಂಟ್ ಅರ್ಜೆಂಟಾಗಿ ಅಂತ್ಯಕ್ರಿಯೆ ಮಾಡುವಂಥ ಅವಶ್ಯಕತೆ ಏನಿತ್ತು? ಅರ್ಜುನ ಒಂದು ಮೈಸೂರಿನ ಮಗ ಅನ್ನೋ ರೀತಿನಲ್ಲೇ ಇದ್ದಿದ್ದು, ಮೈಸೂರಲ್ಲೇ ಅಂತ್ಯಕ್ರಿಯೆ ಮಾಡ್ಬೋದಿತ್ತಲ್ವಾ? ಅದು ಅಲ್ದಲೇ ಗೌರ್ಮೆಂಟೇ ಏನು ರೂಲ್ಸ್ ಮಾಡಿದೆ, ಅರವತ್ತು ವರ್ಷ ಮೇಲ್ಪಟ್ಟಂತಹ ಆನೆಗಳನ್ನು ಯಾವುದೇ ಕಾರ್ಯಾಚರಣೆಗಳಿಗಾಗಿ ಏನಕ್ಕೂ ಉಪಯೋಗಿಸ್ಕೊಳ್ಬಾರ್ದು, ಅದಕ್ಕೆ ವಿಶ್ರಾಂತಿ ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಹೇಳಿದರು. ಆದರೆ ಅರವತ್ತ್ಮೂರು ವರ್ಷ ಆಗಿರುವಂತಹ ಅರ್ಜುನನ ಈ ಒಂದು ಕಾರ್ಯಾಚರಣೆಗೆ ಕರ್ಕೊಂಡು ಹೋಗಿದ್ದಿದ್ದು ತಪ್ಪು ಅಂತ ಅನ್ನೋದು ಒಂದು ಕಡೆ. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ಜನ ಮತ್ತೆ ನಮಗೂ ಕೂಡ ಪ್ರಶ್ನೆ ಮೂಡುವಂಥದ್ದು, ಆ ಪುಂಡಾನೆ ಏನಿದೆ ಅದಕ್ಕೆ ಅರವಳಿಕೆನ ಹಾಕೋ ಬದಲಿಗೆ ಏನು ಕಾರ್ಯಾಚರಣೆಗೆ ಕರ್ಕೊಂಡು ಹೋದಂತಹ ಎರಡು ಆನೆಗಳಿಗೆ, ಅಂದ್ರೆ ಅರ್ಜುನನಿಗೆ ಮತ್ತೆ ಇನ್ನೊಂದು ಆನೆಗೆ, ನಮ್ಮವರೇನೆ ಕಾರ್ಯಾಚರಣೆಯಲ್ಲಿ ಆ ಪುಂಡಾನೆಗೆ ಹಾಕುವಂತಹ ಅರವಳಿಕೆನ ನಮ್ಮ ಆನೆಗಳಿಗೇನೆ ಹಾಕಿರುವಂಥದ್ದು ಮತ್ತೆ ಶೂಟ್ ಮಾಡಿರುವಂಥದ್ದು. ಇದನ್ನ ಮಾವುತರು ಹೇಳಿದಾಗ, ಅವರು ಅವರ ಒಂದು ದುಃಖದಲ್ಲಿ ಅವರು ಹೇಳಿದಾಗ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಮತ್ತೆ ಈ ಒಂದು ಕಾರ್ಯಾಚರಣೆ ಸಂದರ್ಭದಲ್ಲಿ ವಿಡಿಯೋನ ಮಾಡ್ತಾ ಇರ್ತಾರೆ, ಆದ್ರೆ ಆ ವಿಡಿಯೋನ ಎಲ್ಲೂ ಕೂಡ ಏನು ರಿಲೀಸ್ ಮಾಡಿಲ್ಲ. ಅಂದ್ರೆ ಏನಾಯಿತು ಆ್ಯಕ್ಚುಲ್ ಆಗಿ, ಅಲ್ಲಿ ಯಾವ ರೀತಿ ನಡೀತು, ಏನಾಯಿತು ಎಂತು ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಹಾಗೇನೆ ಅರ್ಜುನ ತೀರೋದ ನಂತರ ದಂತವನ್ನ ಈ ಕತ್ತರಿಸುವಂತ ಅವಶ್ಯಕತೆ ಇತ್ತಾ ಅಂತ ಅಂದ್ಬಿಟ್ಟು ಸಾಕಷ್ಟು ಪ್ರಶ್ನೆಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹೌದಲ್ವಾ, ನಮಗೂ ಹಾಗೆ ಅನ್ನಿಸ್ತು. ತುಂಬಾ ಬೇಜಾರಾಗಿದೆ ಇದು ಅಂತ ಅಂದ್ರೆ, ಒಬ್ಬ ಮನುಷ್ಯ ಇರ್ಬೋದು ಅಥವಾ ಪ್ರಾಣಿ ಇರ್ಬೋದು, ಮನುಷ್ಯರು ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಆ ನಾವು ಮಾಡ್ತಾ ಇರೋವಂಥ ಕೆಟ್ಟ ಕೆಲಸದಿಂದ ಈ ತರ ಮೂಕ ಪ್ರಾಣಿಗಳು ಬಲಿ ಆಗ್ತಾ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ನೋಡಿ, ನಗರೀಕರಣ ಅಥವಾ ಸಮಾಜ ನಮ್ಮ ನಗರಗಳನ್ನ ದೊಡ್ಡದಾಗಿ ಮಾಡಬೇಕು ಅಥವಾ ನಾವು ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು, ಸೈಟ್ ಮಾಡಬೇಕು, ಜಮೀನ್ ಮಾಡಬೇಕು ಅಂತ ಅನ್ಕೊಂಡು ಗೌರ್ಮೆಂಟಿಂದ ಕದ್ದು ಮುಚ್ಚಿ ಏನೋ ಒಂದು ಸೈನ್ ಅಂತ ಮತ್ತೊಂದಂತ ಮಾಡಿಕೊಂಡು ಕಾಡಿಗೆ ಮೀಸಲಾಗಿರುವಂತಹ ಪ್ರದೇಶ ಇರ್ಬೋದು, ಕಾಡಿರ್ಬೋದು, ಇದನ್ನೆಲ್ಲ ಕಡ್ದು ನಗರಗಳನ್ನ ದೊಡ್ಡದಾಗಿ ಮಾಡಬೇಕು ಅಂತ ಅನ್ಕೊಂಡು ಕಾಡಿನ ಪ್ರದೇಶ ಅಂದ್ರೆ ಈ ಕಾಡಾನೆಗಳು, ಪ್ರಾಣಿಗಳು, ಪಕ್ಷಿಗಳು ಏನಿರುತ್ತೆ ಇರುತ್ತವೆ ಅವುಗಳ ಜಾಗನ ನಾವೇ ಆಕ್ರಮಣ ಮಾಡಿಕೊಂಡು ಹೋಗ್ ಹೋದಾಗ ಆಬ್ವಿಯಸ್ಲಿ ಅವುಗಳು ಇದ್ದಂತಹ ವಾಸ ಆದಂತಹ ಜಾಗನ ಹುಡ್ಕೊಂಡು ಮತ್ತೆ ಬಂದೇ ಬರುತ್ತವೆ. ಆವಾಗ ನಾವು ಕಾಡು ಪ್ರಾಣಿಗಳು ಬಂದಿದೆ ಅಂತ ಅಂದ್ಬಿಟ್ಟು ಮತ್ತೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಹಿಂದೆ ಈಗ ಒಂದು ತಿಂಗಳಲ್ಲಿ ಚಿರತೆ ಸಿಟಿ ಒಳಗಡೆ ಬಂದಿದೆ ಅಂತ ಆಯಿತು. ಅದ್ರ ಕಾರ್ಯಾಚರಣೆ ಸಂದರ್ಭದಲ್ಲೂ ಅಷ್ಟೇನೆ ಚಿರತೆ ಅದು ಸತ್ತಿದ್ದು ಕೂಡ ನಿಮಗೂ ಗೊತ್ತು. ಇಲ್ಲಿ ನಾವು ನೋಡ್ತಾ ಹೋದ್ರೆ ಈಗ ಪುಂಡಾನೆ ಏನಿದೆ ಅದ್ರದ್ದು ನಾವು ತಪ್ಪಂತ ಹೇಳೋಕ್ಕಾಗಲ್ಲ, ಅರ್ಜುನಂದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಇಲ್ವೇ ಇಲ್ಲ. ಹಾಗೇನೆ ಊರೊಳಗಡೆ, ಸಿಟಿ ಒಳಗಡೆ, ಹಳ್ಳಿ ಒಳಗಡೆ ಪ್ರಾಣಿಗಳು ಬರ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಪ್ರಾಣಿಗಳ ತಪ್ಪು ಇಲ್ವೇ ಇಲ್ಲ. ಇದರ ಮುಖ್ಯ ಹೊಣೆನ ಮನುಷ್ಯರಾದಂತಹ ನಾವೇನೆ ಹೊತ್ಕೊಳ್ತೀವಿ. ಹಾಗೆ ಕಾರ್ಯಾಚರಣೆ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಬೇಕು, ಹೇಗೆ ಪ್ರಾಣಿಗಳನ್ನ ಪಳಗಿಸ್ಬೇಕು ಅಥವಾ ಹೇಗೆ ಅನ್ನೋ ಒಂದು ಏನು ಟ್ರೈನಿಂಗ್ನ ಸರಿಯಾಗಿ ಅಧಿಕಾರಿಗಳು ತಗೊಂಡಿಲ್ವಾ, ಅಥವಾ ಈಗಿನ ಅಧಿಕಾರಿಗಳು ದುಡ್ಡು ಕೊಟ್ಟು ಕೆಲಸ ಸೇರ್ಕೊಳ್ತಾ ಇದ್ದಾರಾ? ಸೀರಿಯಸ್ಲಿ ನಿಜವಾಗ್ಲೂ ತುಂಬಾ ಬೇಜಾರಂತ ಅನಿಸ್ತಾ ಇದೆ. ಆ ಯಾಕೆ ಅಂತಂದ್ರೆ ನೀವು ನೋಡಿ, ಎದುರುಗಡೆ ಇರೋ ಪುಂಡಾನೆ ಬದಲಿಗೆ ನಮ್ಮ ಆನೆಗಳಿಗೇನೆ ಅರವಳಿಕೆ ಹೊಡಿತಾರಂತೆ, ಗನ್ ಮಾಡ್ತಾರಂತೆ ಅಂತ ಅಂದಾಗ ಸೊ ಇದನ್ನ ನಾವು ಏನ್ ಅನ್ಕೋಬೇಕು? ಹಾಗಾದ್ರೆ ಅವರು ಏನ್ ಚಿಕ್ಕ ಮಕ್ಳ, ಏನೋ ಟ್ರೈನಿಂಗೇ ತಗೊಂಡಿರೋದಿಲ್ವಾ, ಏನು ಇದ್ರ ಬಗ್ಗೆ ನಾಲೆಜೇ ಇಲ್ವಾ? ಯಾವುದೇ ಒಂದು ಜೀವಿ ಅಂತ ಅಂದ್ರೆ ಈ ಭೂಮಿ ಮೇಲೆ, ಈ ಜಗತ್ತಿನಲ್ಲಿ ಬದುಕೋದಕ್ಕೆ ಸ್ವಾತಂತ್ರ್ಯ ಇದ್ದೇ ಇರುತ್ತೆ. ಮನುಷ್ಯನ ಅಷ್ಟೇ ಮನುಷ್ಯ ಅಷ್ಟೇ ಇಲ್ಲಿ ಬದುಕಬೇಕು ಅಂತ ಅನ್ನೋದು ಖಂಡಿತ ಇಲ್ಲ. ಈ ಜಗತ್ತಲ್ಲಿ ಏನ್ ಇವಾಗ ನಡೀತಾ ಇದೆ ಈ ಶೋಷಣೆಗಳು, ಕಾಲ ಬದಲಾಗ್ತಾ ಇಲ್ಲ, ಜಗತ್ತು ಬದಲಾಗ್ತಾ ಇಲ್ಲ, ಬದಲಾಗಿ ಮನುಷ್ಯರು ನಾವೆಲ್ಲ ಕ್ರೂರಿಗಳಾಗ್ತಾ ಇದ್ದೀವಿ. ಈ ಒಂದು ಘಟನೆಯಿಂದ ನನಗೆ ತುಂಬಾ ಅಂತಂದ್ರೆ ತುಂಬಾನೇ ಬೇಜಾರಾಗಿದೆ. ಈ ಪ್ರಾಣಿಗಳನ್ನ ಹೆಚ್ಚು ಇಷ್ಟಪಡೋರು ಅಥವಾ ಧರ್ಮ, ಕರ್ಮ, ಸಮಾಜ ಇವುಗಳ ಬಗ್ಗೆ ಯೋಚನೆ ಮಾಡೋ ಅಂಥವ್ರಿಗೆ ಆ ನೋವು ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ. ಅದೇನೇ ಆಗ್ಲಿ, ಅರ್ಜುನನ ನಾವೆಲ್ಲ ಕಳ್ಕೊಂಡಿದೀವಿ. ಆದ್ರೆ ಮುಂದೆ ಯಾವತ್ತೂ ಈ ತರ ಘಟನೆಗಳು ನಡಿಬಾರ್ದು. ಯಾಕೆ ಅಂತಂದ್ರೆ ಸುಮಾರು ಎಂಟು ಬಾರಿ ಅರ್ಜುನ ಅಂಬಾರಿಯನ್ನ ಎತ್ ಹೊತ್ತಿರುವಂತಹದ್ದು. ಆ ಅವನ ಕಾಡು ಪ್ರಾಣಿಗಳು ಅಂತಂದ್ರೆ ಅವುಗಳ ಜೀವನನೇ ಶೈಲಿನೇ ಬೇರೆ ಇರುತ್ತೆ. ಆದ್ರೆ ಇದು ಒಂದ್ ಹತ್ತು ವರ್ಷ ಕಾಡಲ್ಲಿ ಇದ್ದು ಅದಾದ್ಮೇಲೆ ನೆಕ್ಸ್ಟ್ ನಾಡಿನಲ್ಲಿ ಏನ್ ಹೇಳ್ಕೊಡ್ತಾರೆ ಅದನ್ನ ಕೇಳ್ಕೊಳ್ತಾ, ಆದ್ರೂ ಸ್ವತಂತ್ರ ಅನ್ನೋದನ್ನೇ ಇಷ್ಟೇ ಈ ಗೋಡೆ ಒಳಗಡೆನೆ ಅಂತ ಅಂದ್ಬಿಟ್ಟು ಅದು ಇದ್ದಂಥದ್ದು. ಇನ್ನು ಮುಂದೆ ಅದಕ್ಕೆ ವಿಶ್ರಾಂತಿ ಅವಶ್ಯಕತೆ ಇದೆ ಅನ್ನೋಂಥ ಸಂದರ್ಭದಲ್ಲಿ ಈ ತರ ಆ ಬಿಟ್ಟು ಹೋಗಿರೋದು ನಮ್ಮನ್ನೆಲ್ಲರನ್ನೂ ತುಂಬ ಅಂತಂದರೆ ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ಸ್ನೇಹಿತರೆ, ಕಾಡು, ನಾಡು, ಪ್ರಾಣಿ ಪಕ್ಷಿಗಳು ಇವೆಲ್ಲವೂ ನಮ್ಮ ಆಸ್ತಿ. ಮುಂದಿನ ಜನ್ರೇಷನ್ಗಿರ್ಬೋದು, ಮುಂದೆ ನಾವು ನಮ್ಮ ಮಕ್ಕಳಿಗೆ ಒಂದು ಒಳ್ಳೇದನ್ನ ನಾವು ಕೊಡ್ತೀವಿ ಅಂತಂದ್ರೆ ಆಸ್ತಿ ಅಲ್ಲ, ದಯವಿಟ್ಟು ಆಸ್ತಿ ಅಲ್ಲ. ನಾವು ನಾಡು, ಕಾಡು, ಜಲ, ಪ್ರಾಣಿ ಪಕ್ಷಿಗಳನ್ನ ಏನು ನಾವು ನೋಡ್ತೀವಿ, ಏನು ನಾವು ಉಳಿಸ್ಕೊಂಡು ಹೋಗ್ತೀವಿ, ಅದನ್ನ ನಾವು ಮುಂದೆ ಕೊಡ್ತೀವಿ. ಇದ್ ಈಗಂತ ಹೇಳ್ತಾ ನನ್ನ ಒಂದು ಅನಿಸಿಕೆ ಅಭಿಪ್ರಾಯನ ಈ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ.